ರಾಜ್ಯಸಭೆ ಪ್ರತಿಪಕ್ಷ ನಾಯಕ, ಎಐಸಿಸಿ ಅಧ್ಯಕ್ಷ ಡಾ. ಮಲ್ಲಿಕಾರ್ಜುನ ಖರ್ಗೆಯವರ ಎಂಬತ್ತೆರಡನೇ ಜನ್ಮ ದಿನಾಚರಣೆ. ಬ್ರಿಡ್ಜ್ ಕಮ್ ಬ್ಯೂರೇಜ್ ರೂವಾರಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ. ಚಿತ್ತಾಪುರ ತಾಲೂಕಿನ ಗ್ರಾಮಸ್ಥರು ಬ್ರಿಡ್ಜ್ ಕೇಳಲಿಲ್ಲ. ನಾವು ಯಾವುದೇ ಮನವಿ ಪತ್ರ ಸಲ್ಲಿಸಲಿಲ್ಲ. ಆದರೂ ನಮ್ಮ ಮುಡಬೂಳ ಗ್ರಾಮಕ್ಕೆ ಎಐಸಿಸಿ ಅಧ್ಯಕ್ಷ ಡಾ. ಮಲ್ಲಿಕಾರ್ಜುನ ಖರ್ಗೆಯವರು ದೊಡ್ಡದಾದ ಬ್ರಿಡ್ಜ್ ಕಮ್ ಬ್ಯೂರೇಜ್ ಕಲ್ಪಿಸಿ ಪುಣ್ಯ ಕಟ್ಟಿಕೊಂಡಿದ್ದಾರೆ ಎಂದು ತಾಲೂಕಾ ಯುವ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಡಿ.ಕೆ ಪಾಟೀಲ್ ಹೇಳಿದರು. ತಾಲೂಕು ಮುಡಬೂಳ ಗ್ರಾಮಕ್ಕೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ರಾಜ್ಯಸಭೆ ಪ್ರತಿಪಕ್ಷ ನಾಯಕ, ಎಐಸಿಸಿ ಅಧ್ಯಕ್ಷ ಡಾ. ಮಲ್ಲಿಕಾರ್ಜುನ ಖರ್ಗೆಯವರ ಎಂಬತ್ತೆರಡನೇ ಜನ್ಮದಿನದ ನಿಮಿತ್ತ ಶನಿವಾರ ಶಾಲಾ ವಿದ್ಯಾರ್ಥಿಗಳಿಗೆ ಶಾಲಾ ಬ್ಯಾಗುಗಳು ವೈಯಕ್ತಿಕವಾಗಿ ವಿತರಿಸಿ ಮಾತನಾಡಿದ ಅವರು, ಖರ್ಗೆಯವರು ದೂರದೃಷ್ಟಿಯುಳ್ಳವರಾಗಿ ಅಭಿವೃದ್ಧಿಯ ಹರಿಕಾರರಾಗಿದ್ದಾರೆ ಎಂದರು. ಮಳೆ ಬಂದರೆ ಹಳ್ಳ ದಾಟಲು ತೊಂದರೆಯಾಗುತ್ತಿತ್ತು. ನೀರಿಲ್ಲದೆ ರೈತರು ತೊಂದರೆ ಅನುಭವಿಸುತ್ತಿದ್ದರು. ಬ್ರಿಡ್ಜ್ ನಿರ್ಮಾಣದಿಂದ ಮುಡಬೂಳ ಸೇರಿದಂತೆ ಸುತ್ತಲಿನ ಅನೇಕ ಗ್ರಾಮಗಳಿಗೆ ಅನುಕೂಲ ಆಗಿದೆ. ಸರ್ಕಾರಿ ಶಾಲೆಗಳಲ್ಲಿ ಉತ್ತಮ ಶಿಕ್ಷಣ ಸಿಗುತ್ತಿದೆ. ಪಾಲಕರು ತಮ್ಮ ಮಕ್ಕಳಿಗೆ ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚು ಪ್ರವೇಶ ಕೊಡಿಸಿ ಶಿಕ್ಷಣ ನೀಡಬೇಕೆಂದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸೂರ್ಯಕಾಂತ ಪಾಟೀಲ್, ಮುಖಂಡ ಶರಣಪ್ಪ ಎಸ್ ಅಪ್ಪೋಜಿ, ಶಿಕ್ಷಕ ಶರಣಬಸಪ್ಪ ಡೊಣ್ಣೂರ್ ಮಾತನಾಡಿದರು. ಗ್ರೇಟ್ ಇಂಡಿಯಾ ಸಂಸ್ಥೆಯ ಅಧ್ಯಕ್ಷ ಪ್ರಕಾಶ ಹಂಚನಾಳ್, ಪ್ರಮುಖರಾದ ಸಿದ್ದು ಸಂಗಾವಿ, ಅವಿನಾಶ ತೇಲ್ಕರ್ ಬೆಳಗುಂಪ, ಮಲ್ಲಿನಾಥ ಪಾಟೀಲ್, ಮಹೇಶ ಪಾಟೀಲ್ ರಾಜಾಪುರ, ಮುಖ್ಯಗುರು ವಿಜಯ ಜೆ, ಶಿಕ್ಷಕರಾದ ದೇವಿಂದ್ರಪ್ಪ ಬುಕ್ಕನ್, ಸಿದ್ದಮ್ಮ ಮ್ಯಾಗೇರಿ, ಮಲ್ಲಮ್ಮ ಗೋದಿ, ರೇಷ್ಮಾ ಕೆ ಉಪಸ್ಥಿತರಿದ್ದರು. ಮೇಲಾಶ್ರೀ ಹಂಚನಾಳ್ ನಿರೂಪಿಸಿದರು.
ನಾವು ಮಲ್ಲಿಕಾರ್ಜುನ ಖರ್ಗೆ ಸರ್ ಬಗ್ಗೆ ನಾವೇನು ಹೇಳಪ್ಲಿಲ್ಲ, ಯಾಕಂದ್ರೆ ಸರ್ ಎಲ್ಲ ಭಾಳ ಸವಿಸ್ತಾರ ಹೇಳಿದ್ದಾರೆ. ನಮ್ಮ ಭಾಗಕ್ಕೆ ಹೈದರಾಬಾದ್ ಕರ್ನಾಟಕ ಭಾಗದ ಒಬ್ಬ ಧೀಮಂತ ನಾಯಕ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು.
ಹಾಂ, ನಾ ಇಲ್ಲಿ ಸಾಲ್ಯಾಗಿನಿ, ಒಂದು ಹತ್ತು ನಿಮಿಷ ಬಿಟ್ಟು ಮಾತಾಡು.
ಈ ದೇಶದ ಪ್ರಧಾನಿ ಹುದ್ದೆ ಅಂತ ಒಂದು ಹುದ್ದೆ ಸಮಾನಾಂತರ ಹುದ್ದೆಯಲ್ಲಿ ನಮ್ಮ ಭಾಗದಿಂದ ಯಾರಾದ್ರು ಹೋಗಿದ್ರೆ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಸರ್.
ಇಲ್ಲಿ ಫಂಕ್ಷನ್ ಅದಲ್ಲ ಖರ್ಗೆ ಸಾಹೇಬ್ರದ್ದು.
ಒಂದು ಸಣ್ಣ ಕುಟುಂಬದಲ್ಲಿ ಹುಟ್ಟಿ ಈ ದೇಶದ ಒಂದು ಅತ್ಯುನ್ನತ ಹುದ್ದೆಗೆ ಹೋಗಿದ್ದಾರೆ. ನನ್ನ ಅನ್ಸುತ್ತೆ ಎ I C C ಅಧ್ಯಕ್ಷರು ನಮ್ಮ ಕರ್ನಾಟಕದ ಅದು ಎಸ್ ನಿಜಲಿಂಗಪ್ಪ ಬಿಟ್ಟರೆ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು. ಒಂದು ಅಂಥ ಹುದ್ದೆಗೆ ಹೋಗ್ಬೇಕಾದ್ರೆ ಬಹಳ ಒಂದು ಶ್ರಮ ಇರ್ತದ. ಯಾಕಂದ್ರೆ ಅವರು ಈ ಭಾಗಕ್ಕೆ ಬಹಳ ಒಂದು ಅಭಿವೃದ್ಧಿ ಮಾಡಿದ್ರು. ಹೈದರಾಬಾದ್ ಕರ್ನಾಟಕ ಅಂದ್ರೆ ಅವ್ರಿಗೆ ಒಂದು ಮನೆ ಇದ್ದಂಗೆ ಅವ್ರಿಗೆ. ಇವತ್ತು ನಾವು ವಿಜಯನಗರ ಹಿಡ್ಕೊಂಡು ಬೀದರ್ ತನಕ ಪ್ರತಿಯೊಂದು ಊರಾಗ ಪ್ರತಿಯೊಂದು ತಾಲೂಕದ ಅವ್ರದೇ ಒಂದು ಇತಿಹಾಸ ಇದೆ, ಅವ್ರದೇ ಒಂದು ಕಾರ್ಯಕ್ರಮಗಳು, ಅವ್ರದೇ ಒಂದು ಇದು ತಂದಿದ್ದಾರೆ ನಮ್ಮ ಭಾಗಕ್ಕೆ. ಅವ್ರು ಕಲಬುರಗಿ ಜಿಲ್ಲೆಗೆ ಇಷ್ಟೇ ಮಾಡಿಲ್ಲ, ಹೈದರಾಬಾದ್ ಕರ್ನಾಟಕ ಮಾಡಿದ್ದಾರೆ. ಮತ್ತು ವಿಶೇಷ ನಮ್ಮ ಕರ್ನಾಟಕಕ್ಕೆ ಬಹಳ ಕೊಡುಗೆ ಇದೆ. ಅವರು ಕೇಂದ್ರ ಸಚಿವರಾದ ಕರ್ನಾಟಕ ಮಾಡಿದ್ದಾರೆ, ಇಲ್ಲಿ ರಾಜ್ಯದ ಮಂತ್ರಿಗಳಾದ ನಮ್ಮ ಭಾಗಕ್ಕೆ ಬಹಳ ಅಭಿವೃದ್ಧಿ ಮಾಡಿದ್ದಾರೆ. ನಮ್ಮ ಊರಿಗೆ ಇವತ್ತು ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳು ನಾವು ಯಾರಿಗೆ ಕೇಳಿಲ್ಲ, ಅವ್ರಿಗೆ ನಾವು ಮನಿ ಪತ್ರ ಕೊಟ್ಟಿದ್ದಿಲ್ಲ. ಯಾಕಂತ ಕೇಳಿದ್ರೆ ಅವ್ರು ನೀರಾವರಿ ಮಂತ್ರಿ ಆದಾಗ ಇಡೀ ಭೀಮಾ ನದಿಗೆ ಇರ್ಬೋದು, ಕಾಗಿಣಾ ಇರ್ಬೋದು, ಗಂಡೂರು ಎಲ್ಲ ಕಡೆ ಬ್ರಿಡ್ಜ್ ಕಮ್ ಬ್ಯಾರೇಜ್. ಇವತ್ತು ನಮ್ಮ ನೀರು ಭಾಳ ಫಲವತ್ತಾದ ನೀರು ಅದ, ನೀರಿಂದ ಮ್ಯಾಲ ಸೋರ್ಸ್ ಮ್ಯಾಲ ಬಂದಿದೆ. ಯಾಕಂದ್ರೆ ಆ ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳು ಮಾಡಿದ್ರು ನಮ್ಮ ಕಾಗಿಣಾ ನದಿಗೆ ಭಾಳಷ್ಟು ಇದೆ. ಅದು ಅವ್ರ ದೊಡ್ಡ ಕೊಡುಗೆ. ಅದು ನಾವು ಯಾರೋ ಅವ್ರಿಗೆ ಮನೆ ಪತ್ರ ಕೊಟ್ಟಿಲ್ಲ, ಅವ್ರಿಗೆ ನಾವು ಹೋಗಿ ಕೇಳಿಲ್ಲ. ಅಂದ್ರೆ ಅಂತ ಒಂದು ವಿಚಾರ ಈ ಭಾಗಕ್ಕೆ ಏನು ಮಾಡಬೇಕು. ಅವ್ರು ಕೆ ಎಸ್ ಆರ್ ಟಿ C ಮಂತ್ರಿ ಆದಾಗ ಮೈಸೂರು ಹಾಸನಕ್ಕಷ್ಟೇ ಬಸ್ ಇದು ಕಟ್ಟದ ಬಾಡಿ ಅದು ಯಾದಗಿರಿಗೆ ತಂದರು.
ಮತ್ತೆ ಅವರು ನಮ್ಮಲ್ಲಿ ಹೋಮ್ ಮಿನಿಸ್ಟರ್ ಆದಾಗ ನಮ್ಮಂತ ಎಸ್ ಪಿ ಆಫೀಸು ಮತ್ತು ಪೊಲೀಸ್ ಟ್ರೈನಿಂಗ್ ಸೆಂಟರ್ ಅಂತ ಗುಲ್ಬರ್ಗಕ್ಕೆ ತಂದ್ರು ಅವರು. ಅಂತ ಒಂದು ಕಾರ್ಯಕ್ರಮ. ಯಾಕಂದ್ರೆ ಅವ್ರ ಬಳಿ ದೊಡ್ಡ ವಿಚಾರಗಳವ, ದೊಡ್ಡ ಒಂದು ಮುನ್ನುಲಚನೆ ಅದಾವ್ರಿ, ದೊಡ್ಡ ನಾಯಕರವರು. ಈ ಭಾಗಕ್ಕೆ ಅವ್ರು ಅಧಿಕಾರ ಸಿಕ್ಕಾಗ ಏನ್ ಮಾಡ್ಬೇಕು ಎಲ್ಲ ಮಾಡಿಬಿಟ್ಟಿದ್ದಾರೆ. ಶಿಕ್ಷಣ ಮಂತ್ರಿ ಇದ್ದಾಗ ಏನ್ ಮಾಡಕ್ ಮಾಡಿದ್ದಾರೆ, ಹೋಮ್ ಮಿನಿಸ್ಟರ್ ಏನ್ ಮಾಡಿದ್ದಾರೆ, ಕೆ ಎಸ್ ಆರ್ ಸಿ ಮಂತ್ರಿ ಇದ್ದಾಗ ಏನ್ ಮಾಡಿದ್ದಾರೆ, ಪಂಚಾಯತ್ ಎಲ್ಲ ಈ ಭಾಗದ ದೊಡ್ಡ ಕಾರ್ಯಕ್ರಮ. ಯಾಕ ಯಾಕಂದ್ರ ಇಂಥವೆಲ್ಲ ಕಾರ್ಯಕ್ರಮ ಮಾಡ್ತಾ ಇರಬೇಕು. ನಮ್ಮೂರ್ ಶಾಲೆ ನಮ್ಗೆ ಬಹಳ ಮುಖ್ಯ. ಯಾಕಂದ್ರ ಎಚ್ ವಿಶ್ವನಾಥ್ ಅವ್ರು ಒಂದ್ಸಾರಿ ಎಜುಕೇಶನ್ ಮಂತ್ರಿ ಆದಾಗ ಒಂದು ಕಾರ್ಯಕ್ರಮ ಕೊಟ್ಟರು, ವಿಶೇಷ ಕಾರ್ಯಕ್ರಮ ಕೊಟ್ಟರು ಅವರು. ಅವತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟರು, ನಾವು ಎಷ್ಟೇ ಸಣ್ಣವ್ರಿರ್ಲಿ ಎಷ್ಟೇ ದೊಡ್ಡರಿರ್ಲಿ, ನಾವು ಯಾವ ಶಾಲೆ ಕಲ್ತೀವಿ ಸರ್ಕಾರಿ ಶಾಲೆ ಪ್ರತಿಯೊಬ್ಬರು ವಿಸಿಟ್ ಕೊಡ್ಬೇಕು, ವರ್ಷ ಎಲ್ಲ ಎರಡೆಲ್ಲ ಮೂರು ಸಾರಿ. ಅಂದಾಗ ಶಾಲೆ ಏನ್ ಡೆವಲಪ್ಮೆಂಟ್ ಅದ, ಆ ಶಾಲೆ ಬಗ್ಗೆ ಏನ್ ಬಂದದ, ನಾವು ಕಲೆ ಮುಂದೆ ಹೆಂಗಿತ್ತು ಈಗ ಹೆಂಗದ. ಅವಾಗ ಒಂದೇ ಕ್ಲಾಸ್ ರೂಮ್ ನಾವು ನಾಲ್ಕು ಒಬ್ಬರೇ ಶಿಕ್ಷಕರು ಒಂದೇ class room one to four ಓದ್ತಿದ್ದೇವೆ. ಇವತ್ತು ಎಂಟತ್ತು ಮಂದಿ ಶಿಕ್ಷಕರು ಎಂಟತ್ತು ಮಂದಿ ಕ್ಲಾಸ್ ರೂಮ್. ಈಗ ಹೆಚ್ಚಿನ ಸರ್ಕಾರದಿಂದ ಹೆಚ್ಚಿನ ಅನುದಾನಗಳು ಬರ್ತಾ ಇದ್ದಾವೆ. ಅಂತ ಒಂದೇ ಕ್ಲಾಸ್ ರೂಮ್ನೇ ಕಲ್ತವ್ರು ನಾವು. ಇವತ್ತು ನಮಗೊಂದು ಹೆಮ್ಮೆ ಅನಿಸ್ತದ. ಇವತ್ತು ಎಷ್ಟು ಹತ್ತು ಎಂಟತ್ತು ಮಂದಿ ಶಿಕ್ಷಕರು, ಎಂಟತ್ತು ಕ್ಲಾಸ್ ರೂಮ್ಗಳು, ಆದ್ರೆ ಹುಡುಗರ ಸಂಖ್ಯೆ ಕಮ್ಮಿ ಆಗ್ತದೆ ಪರಿಸ್ಥಿತಿ. ಯಾಕಂದ್ರೆ ಪ್ರೈವೇಟ್ ಶಾಲೆ ಇದ್ರೊಳಗೆ ಸರ್ಕಾರಿ ಶಾಲೆ ಮಕ್ಕಳ ಸಂಖ್ಯೆ ಕಮ್ಮಿ ಆಗ್ತದ. ನಮ್ಮ ಪ್ರತಿಯೊಂದಕ್ಕೂ ಎಚ್ ಎಂ ಫೋನ್ ಸರ್, ಯಾರು ಟಿ ಸಿ ಬಂದು ಸರ್ ಗೌಡ್ರು ಸ್ವಲ್ಪ ಫೋನ್ ಮಾಡಿ ಹೇಳ್ರಿ, ನೀವು ಟಿ ಸಿ ಒಯ್ಬೇಡ ಅಂತ ಹೇಳ್ರಿ. ಮಕ್ಕಳ ಸಂಖ್ಯೆ ಕಮ್ಮಿ ಆಗ್ತದೆ, ಶಿಕ್ಷಕರ ಸಂಖ್ಯೆ ಕಮ್ಮಿ ಆಗ್ತದ. ನಾಳೆ ಅಂದ್ರೆ ಶಾಲೆ ಮುಚ್ಚೋ ಪರಿಸ್ಥಿತಿ ಬರ್ತಂದ್ರೆ ನಾವು ಪ್ರತಿಯೊಬ್ಬರಿಗೆ ಫೋನೇ ಮಾತಾಡಿ ಕನ್ವಿನ್ಸ್ ಮಾಡಿ ಹೇಳ್ತೀವಿ. ಯಾರೇ ಬಂದ್ರೆ ನಮ್ಗೆ ಫೋನ್ ಹಚ್ಚಿ ಕೊಡ್ತಾರೆ ಅವ್ರು. ನಾವು ಹೇಳ್ತೀವಿ ನೋಡ್ರಿ, ಸರ್ಕಾರಿ ಶಾಲೆ ಕಲೀರಿ. ಯಾಕಂದ್ರೆ ಎಲ್ಲ ಸರ್ಕಾರದಲ್ಲಿ ಫ್ರೀ ಸೌಲಭ್ಯಗಳು ಸಿಗ್ತಾವೆ. ಸರ್ಕಾರಿ ಹಿಂದಕ್ಕೆ ಎಲ್ಲರೂ ಕಲ್ತವ್ರು, ವಿಶ್ವೇಶ್ವರಯ್ಯ ಇರ್ಬೋದು, ಗಾಂಧೀಜಿ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಎಲ್ಲರೂ ಸರ್ಕಾರಿ ಶಾಲೆಯಲ್ಲಿ ಕಲ್ತವ್ರು. ಅವ್ರು ಪ್ರೈವೇಟ್ ಶಾಲೆ ಅಲ್ಲಿ ಇದ್ದಿದ್ದಿಲ್ಲ. ಸರ್ಕಾರಿ ಶಾಲೆ ಕಲ್ತವ್ರೆ ಇವತ್ತು ದೊಡ್ಡ ಗಣ್ಯ ವ್ಯಕ್ತಿಗಳಾಗಿದ್ದಾರೆ. ನಿಮ್ಮ ತಲೆಯಲ್ಲಿ ಇಟ್ಟುಕೋಬೇಕು ನೀವು ಸರ್ಕಾರಿ ಶಾಲೆ ಕಲ್ತೀರಿ, ಮುಂದೆ ನೀವು ದೊಡ್ಡ ಗಣ್ಯ ವ್ಯಕ್ತಿಗಳಾಗಿ ಬೆಳಿತೀರಿ ಅಂತ ನಮಗೊಂದು ನಂಬಿಕೆ ಇದೆ. ಶಾಲೆಯನ್ನು ಎಲ್ಲಿ ಕಲ್ತರು ಶಾಲಿನೇ, ಆ ಸರ್ಕಾರಿ ಶಾಲೆ ಕಲ್ತ ಮಕ್ಕಳೇ ಮುಂದೆ ದೊಡ್ಡ ಗಣ್ಯ ವ್ಯಕ್ತಿಗಳಾಗ್ತಾರ. ನಿಮಗೂ ಒಂದು ಮುಂದೆ ಭವಿಷ್ಯ ಇದೆ. ಮುಂದೆ ನೀವೇನಾದ್ರೂ ದೊಡ್ಡ ವ್ಯಕ್ತಿ ಆದಾಗ ನಿಮ್ಮ ಶಾಲೆಗೆ ನೀವು ಹಂಗೆ ವಿಸಿಟ್ ಕೊಡ್ತಾನೆ ಇರ್ಬೇಕು, ಹಂಗೆ ಬರ್ತಾನೆ ಇರ್ಬೇಕು. ಅಂದಾಗ ಶಾಲೆ ಬಗ್ಗೆ ಗೊತ್ತಾಗ್ತದ. ಆದ ಕಾರಣ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಎಂಬತ್ತೆರಡನೇ ಹುಟ್ಟಿದ ಹಬ್ಬ ಪ್ರಯುಕ್ತ ಅವರಿಗೆ ಹುಟ್ಟಿ ಹಬ್ಬದ ಒಂದಿನ ಮೊದಲೇ ನಾವು ಶುಭಾಶಯಗಳು ಹೇಳುತ್ತಾ ತಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ.